ಎಲ್ಲ ಬಂಧುಗಳಿಗೂ ಭೀಮ ವಂದನೆಗಳನ್ನು ತಿಳಿಸ್ತಾ, ಹಾಗೆಯೇ ನಮ್ಮ ಪತ್ರಿಕಾ ಮಾಧ್ಯಮದ ಶಿವರವರು ಕೂಡ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಸೀನಣ್ಣವರು ಮಾತಾಡಿದ್ದಾರೆ, ಬಾಲಕೃಷ್ಣಣ್ಣವರು ಮಾತಾಡಿದ್ದಾರೆ. ನಮ್ಮದು ಒನ್ ಅಂಡ್ ಓನ್ಲಿ ಡಿಮ್ಯಾಂಡ್ ಏನಂದರೆ, ಮುದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯವನ್ನು ಮುದಿಗೆರೆ ಗ್ರಾಮದಲ್ಲಿ ತೆರೆಯಬೇಕು. ಇದು ಸಂವಿಧಾನಬದ್ಧವಾದ ಹಕ್ಕು. ಅವರು 1993ರಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬಂದಾಗಿಂದ ರಾಜ್ಯ ಪತ್ರದಲ್ಲಿ ಪ್ರಕಟಣೆಯಾಗಿದೆ ಮುದಿಗೆರೆ ಮಜರಾಗಡ್ಡೂರು ಗ್ರಾಮ ಪಂಚಾಯಿತಿ ಅಂತ. ಆಗಿನ ಸಂದರ್ಭಕ್ಕೆ ಅಲ್ಲಿ ಏನೋ ಒಂದು ಜಾಗದ ಕೊರತೆ ಇದೆ ಅಂತ ಗಡ್ಡೂರಲ್ಲಿ ಕೆಲವು ದಿವಸ ಇಟ್ಕೊಂಡು ಆಮೇಲೆ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಪಂಚಾಯಿತಿಯನ್ನು ಇಟ್ಟಿದ್ದಾರೆ. ಸಂತೋಷ. ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಕಟ್ಟಡವನ್ನಾಗಲಿ ಕಟ್ಟತಕ್ಕಂಥ ಕೆಲಸ ಮಾಡಬೇಕಾಗಿತ್ತು ಮುದಿಗೆರೆನಲ್ಲಿ. ಮತ್ತೆ ಮುದಿಗೆರೆಗೆ ಅದನ್ನು ಸ್ಥಳಾಂತರ ಮಾಡಬೇಕಾಗಿತ್ತು. ಸೊ ಇದ್ಯಾವುದು ಕೂಡ ಅವರು ಮಾಡಲಿಲ್ಲ. ಯಾಕಂದರೆ 100ಕ್ಕೆ 100 ಅಲ್ಲಿರೋದು ಎಲ್ಲ SC ಜನಾಂಗ, ದಲಿತರು. ಕೆಲವರು ಅದ್ರ ವಿರುದ್ಧವಾಗಿ ಕೋರ್ಟ್ಗೆ ಕೂಡ ಹೋಗಿ ಅದನ್ನು ಸ್ಟೇ ತೆಗೆದುಕೊಂಡು ಆ ಕಾಲಕ್ಕೆ ಇದು ಮಾಡಿ ಸುತ್ತಾಡಿ, ಇವರು ಕೂಡ ಎಲ್ಲ ಕಡೆಯೂ ಸುತ್ತಾಡಿ ಮಂತ್ರಿಗಳಿಗೆ ಎಲ್ರಿಗೂ ಕೂಡ ಅರ್ಜಿಗಳು ಕೊಟ್ಟು ಇದಾಗಿದೆ. ಹೆಚ್ಚಿಗೆ ನಾವು ಈಗ ಏನು ಅದನ್ನ ವಿಷಯನ ಇದು ಮಾಡಕ್ಕೆ ಹೋಗೋಲ್ಲ. ಒಂದೇ ಒಂದು ಮುದಿಗೆರೆ ಜನರಿಗೆ ಏನು 30 ವರ್ಷಕ್ಕೂ ಮೇಲ್ಪಟ್ಟು ನೀವೇನು ವಂಚನೆ ಮಾಡಿದ್ದೀರಿ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು, ಅದು ಯಾರೇ ಆಫೀಸರ್ ಇರ್ಬೋದು, ಅದು ಯಾರೇ ಮೆಂಬರ್ಗಿರ್ಬೋದು, ಅವ್ರ ಮೇಲೆ ದಲಿತರ ದೌರ್ಜನ್ಯ ತಡೆ ಕಾಯ್ದೆ ರೀತಿಯ ಕೇಸ್ ದಾಖಲಾಗಬೇಕು ಒಂದು. ಮುಂದೆ ತಡೆಯೋರ ಮೇಲೆ ಕೂಡ ಈ ಕೇಸ್ ನಮೂದಾಗಬೇಕು. ಗ್ರಾಮ ಪಂಚಾಯತಿ ಕಾರ್ಯಾಲಯ ವಾಪಸ್ಸು ಮುದಿಗೆರೆಗೆ ಬರಬೇಕು. ಇದು ನಮ್ಮೆಲ್ಲರ ಒಂದು ಒತ್ತಾಯ. ಮುಂದಿನ ಹೋರಾಟದ ರೂಪುರೇಷೆಗಳು ಏನಿರ್ತವೆ, ಎಲ್ಲಿವರೆಗೂ ಹೋರಾಟ ಹೋಗ್ತದೆ ಅಂತಕ್ಕದ್ದನ್ನು ನಮಗೆ ಗೊತ್ತಿದೆ. ನಮ್ಮ ಸಂಘಟನೆಗೆ ನಾವು ಯಾವ ರೀತಿ ಹೋರಾಟ ತೆಗೆದುಕೊಂಡು ಹೋಗಬೇಕು, ಯಾವ ರೀತಿ ನಾವು ಕಾನೂನು ಚೌಕಟ್ಟಿನ ಒಳಗಡೆ ನಾವು ಹೋರಾಟವನ್ನು ಮಾಡಬೇಕು, ಚೌಕಟ್ಟಿನಲ್ಲಿ ಹೇಗೆ ಹೋರಾಟ ಮಾಡಬೇಕು ಅನ್ನೋದು ಗೊತ್ತಿದೆ. ನಾನೆಲ್ಲ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಸಂದರ್ಭ ತಾವೇನು ವಂಚನೆ ಮಾಡಿದರೆ ಅದನ್ನು ಸರಿಪಡಿಸಿ ಅದು ಕೂಡಲೇ ಮುದಿಗೆರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ತೆರಿಬೇಕು ಅಂತ ಒತ್ತಾಯ ಮಾಡ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡೋದು ಎಲ್ರಿಗೂ ಒಂದಿಷ್ಟು ನಾನು ಮಾತಾಡೋಣ.
ಮುದಿಗೆರೆ ಗ್ರಾಮ ಪಂಚಾಯತಿ ಕೇಂದ್ರ ಕಚೇರಿ ಮೂಲಸ್ಥಾನಕ್ಕೆ ವರ್ಗಾವಣೆ ಮಾಡಲಿಕ್ಕೆ, ಸ್ಥಳಾಂತರ ಮಾಡಲಿಕ್ಕೆ ಇರುವಂತಹ ತೊಡಕುಗಳು ಅಥವಾ ತೊಂದರೆಗಳು ಏನು ಸರ್?
ಬೇರೆ ಏನು ತೊಂದರೆ ಇಲ್ಲ. ಇಲ್ಲಿ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರಬಲರು, ಬಲಾಢ್ಯರು ಮತ್ತೆ ಜನರಲ್ ಕ್ಯಾಸ್ಟಿನ ಸದಸ್ಯರೇನಿದ್ದಾರೆ ಇವ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಕೂಡ ಇದನ್ನು ತಡೀತಾ ಇದ್ದಾರೆ. ಇದೊಂದು ರೀಸನ್ ಬಿಟ್ಟರೆ ಅಲ್ಲಿ SC ಜನಾಂಗ ಇರೋ ಊರಿಗೆ ನಾವು ಹೋಗೋದಕ್ಕೆ ಅವರ ಮನಸ್ಸು ಒಪ್ತಾ ಇಲ್ಲ, ಅದೊಂದೇ ಸಮಸ್ಯೆ ಕಾರಣ ಬಿಟ್ಟರೆ ಇನ್ಯಾವ ತೊಡಕು ಇದರಲ್ಲಿ ಯಾವ ಕಾನೂನಿನ ತೊಡಕೇನೂ ಇಲ್ಲ.
ಅಂದ್ರೆ ಸ್ಥಳೀಯ ಭಾಗದಲ್ಲಿರುವಂತಹ ಅಧಿಕಾರಿಗಳು ಸರ್ಕಾರದ ಆದೇಶನ ಧಿಕ್ಕಾರ ಮಾಡ್ತಾರೆ ಅಂತ.
100ಕ್ಕೆ 100ರಷ್ಟು ಇದು ಸರ್ಕಾರದ ಆದೇಶವನ್ನ ಉಲ್ಲಂಘನೆ ಮಾಡಿ ದಲಿತರಿಗೆ ಸಿಗಬೇಕಾದ ಸೌಲಭ್ಯವನ್ನ 33 ವರ್ಷದಿಂದ ವಂಚನೆ ಮಾಡಿರ್ತಕ್ಕಂಥದ್ದು.
ಸರ್, ಎಲ್ಲೋ ಒಂದ್ ಕಡೆ ಒಂದು ಗ್ರಾಮ ಪಂಚಾಯತಿ ಸ್ಥಳಾಂತರ ಮಾಡಬೇಕಾದ್ರೆ ತನ್ನದೇ ಆದಂತಹ ಒಂದು ಮೂಲಭೂತ ಸೌಲಭ್ಯಗಳನ್ನ ಹೊಂದಿರಬೇಕು ಅನ್ನೋದು ಪ್ರಮುಖವಾಗಿ ಕಟ್ಟಡ ಆಗ್ತದೆ, ಇವುಗಳ ವ್ಯವಸ್ಥೆ ಅಲ್ಲಿಲ್ಲ.
ಸರ್, ಈಗ ಸದ್ಯಕ್ಕೆ ನಮಗೆ ಅಲ್ಲಿ ಅಂಬೇಡ್ಕರ್ ಭವನ ಇದೆ. ಆ ಅಂಬೇಡ್ಕರ್ ಭವನದಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ತೆರೆಯಲಿಕ್ಕೆ ಅವಕಾಶ ಇದೆ. ಅದಕ್ಕೂ ಮಿಗಿಲಾಗಿ ಕೂಡ ಈಗಾಗಲೇ ತಾವು ಕೇಳಿದಂಗೆ ಅಧಿಕಾರಿಗಳ ಕೆಲಸ ಮಾಡಬೇಕಾಗಿತ್ತು. ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಈಗ ಸದ್ಯಕ್ಕೆ ಜಾಗದ ಕೊರತೆ ಏನಿಲ್ಲ. ಅಂಬೇಡ್ಕರ್ ಭವನ ಇದೆ, ಬಹಳ ದೊಡ್ಡದಾಗಿದೆ. ಅಲ್ಲಿಗೆ ಪಂಚಾಯತಿ ಆಫೀಸ್ ಸ್ಥಳಾಂತರ ಮಾಡಲಿಕ್ಕೆ ಯಾರ ಅಭ್ಯಂತರನೂ ಇಲ್ಲ. ಹೊಸ ಕಟ್ಟಡ ಆಗೋವರೆಗೂ ಅಲ್ಲಿ ಮುಂದುವರಿಸಬಹುದು.
ಜೊತೆಗೆ ಆಲ್ರೆಡಿ ಪಂಚಾಯಿತಿ ಕಟ್ಟೋದಕ್ಕೆ 100ಕ್ಕೆ 90 ಜಾಗನೂ ಮೀಸಲಿಟ್ಟಿದೆ. ಅದ್ರ ಜೊತೆಗೆ ಆಲ್ರೆಡಿ ತಹಸೀಲ್ದಾರ್ ಅವರು ಯಾರು ನಮ್ಮ ಇದಕ್ಕೆ ಮುಂಚೆ ಶೋಭಿತಾ ಮೇಡಮ್ ಅವರು ಇದ್ದಾಗ ಇದೇ ಸರ್ವೆ CO ಅವರು ಹೋಗ್ಬಿಟ್ಟು ಸ್ಪಾಟ್ ಮಾರ್ಜರ್ ಮಾಡಿ ಇಲ್ಲಿ ಸೂಕ್ತವಾಗಿದೆ, ಮುದಿಗೆರೆಯಲ್ಲಿ ಕಟ್ಟಬಹುದು ಜಾಗ ಅಂತ ಅವರು 3 ವರ್ಷದ ಹಿಂದೆ ಒಪ್ಕೊಂಡು ಬಂದಿದ್ದಾರೆ. ಆದ್ರೂ ಈಗಿನ ತನಕ ಈ ಇಷ್ಟೊತ್ತು ನಮ್ಮ ಸತೀಶ್ ಅವರು ಹೇಳ್ದಂಗೆ ಕೆಲವು ರಾಜಕಾರಣಿಗಳು, ಆ ಭಾಗದ ಕೆಲವರು ಮುಖಂಡರು, ರಾಜಕಾರಣಿಗಳು, ಜಾತಿವಾದಿಗಳಿಂದ ತಡೆಯಾಗ್ತಾ ಇದೆ. ಅದ್ರ ಜೊತೆಗೆ ಅಧಿಕಾರಿಗಳು ನಿರ್ಲಕ್ಷ್ಯನೂ ಇದೆ.
ಈ ಹಿಂದೆ ತಾವು ಸಹ ಈಗಾಗಲೇ ಹಲವು ಬಾರಿ ಈ ವಿಚಾರಕ್ಕೆ ಸಂಬಂಧಿಸಿದ ಹೋರಾಟಗಳು ಮಾಡಿದ್ದೀರಾ. ಹಲವಾರು ರಾಜಕಾರಣಿಗಳು, ಅಧಿಕಾರಿಗಳು ಒಂದು ಜವಾಬ್ದಾರಿ ನೀಡಿದ್ರು ಅಂತ ನಮ್ಮ ಹೋರಾಟ ಕೂಡ ತೀವ್ರ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವ್ರು ಕೊಟ್ಟಿರುವಂತಹ ಆಶ್ವಾಸನೆ ಇದುವರೆಗೆ ಈಡೇರಿಲ್ಲ.
ಈಡೇರಿಲ್ಲ.
ಮುಂದಿನ ನಡೆ ಏನು?
ಮುಂದಿನ ನಡೆ ನಮ್ಮ ಹೋರಾಟ. ಯಾಕಂದ್ರೆ ಅಂಬೇಡ್ಕರ್ ನಮ್ಗೆ ಹೇಳ್ಕೊಟ್ಟಿರೋದು ಒಂದೇ, ಫಸ್ಟು ನಾವು ಹೋಗಿ ಪ್ರಶ್ನೆ ಮಾಡಬೇಕು, ಕೇಳಬೇಕು. ನ್ಯಾಯ ಸಿಗದೇ ಇಲ್ದಾಗ ನಾವೇನ್ ಮಾಡಬೇಕು? ಹೋರಾಟ ಮಾಡಬೇಕು. ಈಗ ನಮ್ಗೆ ಸಿಕ್ಕಿರೋದು ಲಾಸ್ಟ್ ಅಸ್ತ್ರ ಒಂದೇ. ನಮ್ಮ ಹಕ್ಕನ್ನು ಸಾಧಿಸ್ಕೋಬೇಕಂದ್ರೆ ಹೋರಾಟದ ಮುಖಾಂತರನೇ ಸಾಧಿಸ್ಕೋಬೇಕೇ ವಿನಃ ಬೇರೆ ಸ್ವಾಮಿ ದಮ್ಮಯ್ಯ ಅಂತ ಕೇಳ್ಕೊಂಡ್ರೆ ಆಗಲ್ಲ. ಹಾಗಾಗಿ ಸ್ವಾಮಿ ದಮ್ಮಯ್ಯ ಎಲ್ಲ ಹೋಯ್ತು. ಇನ್ನು ನಮ್ಮ ಹೋರಾಟದ ಮುಖಾಂತರ ನಮ್ಮ ಪಂಚಾಯಿತಿಯನ್ನ ನಮ್ಮ ಗ್ರಾಮಕ್ಕೆ ಪಡೀತೀವಿ ಅಂತ ಇದರ ಮುಖಾಂತರ ನಾವು ಹೇಳೋದು.
ಈ ಹಿಂದೆ ಆ ಗ್ರಾಮಕ್ಕೆ ಆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ವಾದ ಇದೆ. ಅಂದ್ರೆ ಸುಮಾರು 23 ಜನ ಗ್ರಾಮ ಪಂಚಾಯತ್ ಸದಸ್ಯರು, ಜಲಗಾರ ಎಲ್ಲ ಸೇರಿ ಸಾಮಾನ್ಯ ಸಭೆ ಕೂಡ ನಡೆಸಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಇದೆ ಅಂತ ಒಂದು ಆರೋಪಣೆ ಇದೆ. ಅಂತಹ ಸಂದರ್ಭದಲ್ಲೂ ಕೂಡ ಅಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ. ಆದ್ರೂ ಕೂಡ ಯಾಕೆ ಸ್ಥಳಾಂತರ ಮಾಡುವ ಪ್ರಯತ್ನ ಮಾಡ್ತಾರೆ ಅಧಿಕಾರಿಗಳು?
ಇಷ್ಟೇ ಹೇಳ್ತಾ ಇಲ್ವಾ, ಕೆಲವು ಪ್ರಭಾವಿಗಳ ಒತ್ತಡ, ಅಧಿಕಾರಿಗಳ ನಿರ್ಲಕ್ಷ್ಯ ಇದರಲ್ಲಿ ಎತ್ತಿ ತೋರಿಸ್ತಾ ಇದೆ, ಬೇರೆ ಏನೂ ಇಲ್ಲ. ಅಲ್ಲಿ ಕೂತ್ಕೊಂಡು ವರ್ಕ್ ಮಾಡೋದಕ್ಕೂ ಜಾಗ ಇಲ್ಲ. ಈಗ ಸದ್ಯಕ್ಕೆ ಗಡ್ಡೂರಲ್ಲಿ ಅಂಬೇಡ್ಕರ್ ಭವನ ಅಂತ ಮುದುಗಿರಲ್ಲಿ ಕಟ್ಟಿದ್ದಾರೆ. ಸದ್ಯಕ್ಕೆ ಅವರು ಅಲ್ಲಿ ಜಾಗ ಚೇಂಜ್ ಮಾಡಲೇಬೇಕು. ಈಗ ನಾವು ಗ್ರಾಮಸ್ಥರೆಲ್ಲ ಒಪ್ಪಿಗೆ ಮಾಡ್ತಾ ಇದ್ದಾರೆ, ಏನ್ ಗೊತ್ತಾ, ಹೊಸ ಕಟ್ಟಡ ಕಟ್ಟುವ ತನಕ ನಿಮ್ಗೆ ಆ ಸೂಕ್ತವಾದ ಜಾಗ ಅಂಬೇಡ್ಕರ್ ಭವನ ಕೊಡ್ತೀವಿ, ನೀವು ಇದರಲ್ಲಿ ಕಾರ್ಯ ನಿರ್ವಹಿಸಿ, ಮೊದಲು ಸದ್ಯಕ್ಕೆ ಕಾರ್ಯ ನಿರ್ವಹಿಸಿ, ಆಮೇಲೆ ಪಂಚಾಯಿತಿ ಕಟ್ಟಡವನ್ನು ಕಟ್ಟಿ. ಅಷ್ಟು ತನಕ ಗ್ರಾಮಸ್ಥರ ಅಭ್ಯಂತರನೂ ಇಲ್ಲ, ಅವರೇ ಸಂಪೂರ್ಣ ಒಪ್ಪಿಗೆಯಿಂದ ಹೇಳ್ತಾ ಇದ್ದಾರೆ.
ಸರ್, ಒಟ್ಟಾರೆ ನಿಮ್ಮ ಸಂಘಟನೆ ಹಾಗೂ ಇಲ್ಲಿ ಬಂದಿರುವ ಸ್ಥಳೀಯ ಮುಖಂಡರ ಒಂದು ವಾದ ಏನಂತ ಅಂದ್ರೆ, ಅಧಿಕಾರಿ ವರ್ಗ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರಿರುವಂತಹ ಗ್ರಾಮದಲ್ಲಿ ಕೇಂದ್ರ ಕಚೇರಿ ಇರಬಾರ್ದು ಅನ್ನೋ ವಾದನ ಎತ್ತು ಬರ್ತಾ ಇದೆ.
ಹೌದು,
ಸ್ಪಷ್ಟವಾದ ಅಭಿಪ್ರಾಯ ಅದೇ ಕಾಣಿಸುತ್ತೆ. ಇವರು ಇಷ್ಟು ತನಕ ನಡ್ಕೊಂಡ್ ಬಂದಿರೋ ರೀತಿ ನೋಡಿದ್ರೆ ಅದೇ ಕಾಣಿಸ್ತಾ ಇದೆ. ಇದು ಎಲ್ರಿಗೂ ಸಹಜವಾಗಿ ಕಾಣಿಸ್ತಾ ಇದೆ.
ಅಧಿಕಾರಿಗಳೇ ಅಸ್ಪೃಶ್ಯರು ದಲಿತರು ಅನ್ನೋದನ್ನ ಅಸ್ಪೃಶ್ಯತೆಯನ್ನ ಎತ್ತು ತೋರಿಸಿದ್ರೆ ಇನ್ನ ಸಮಾಜ ಹೇಗೆ ಬದಲಾವಣೆ ಆಗುತ್ತೆ?
ನಾವು ಅದಕ್ಕೆ ಹೇಳಿದ್ದು, ದಲಿತರು ಯಾರ್ಯಾರು ಇದ್ದೀರಿ, ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೋದು, ಅಧಿಕಾರಿಗಳಾಗ್ಬೋದು, ಇದಕ್ಕೆ ಬೆಂಬಲ ಕೊಡಿ ಪೂರ್ಣ ಪ್ರಮಾಣದಲ್ಲಿ. ಮತ್ತು ಯಾರು ತಾಲೂಕಲ್ಲಿ ಕಂದಾಯ ಕೂಡ ಕಟ್ಟದೆ ಇರೋ ನಿರ್ಬಂಧಿಸ್ಕೊಳ್ಳಿ ಅಂತ ಹೇಳಿ.
ಒಟ್ಟಾರೆಯಾಗಿ ದಲಿತ ಸಂಘರ್ಷ ಸಮಿತಿಯ ಕೊನೆಯದಾಗಿ ನೀವು ಅಭಿಪ್ರಾಯ ಅಂತ ಅಧಿಕಾರಿ ವರ್ಗಕ್ಕಾಗ್ಬೋದು, ಸರ್ಕಾರಕ್ಕಾಗ್ಬೋದು.
ಅಧಿಕಾರಿ ವರ್ಗ, ಸರ್ಕಾರಕ್ಕೆ, ಜೊತೆಗೆ ಆ ಭಾಗದ ಏನು ಜಾತಿವಾದಿ ನಾಯಕರಿದ್ದಾರೆ ಅವ್ರಿಗೂ ಈ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಪಂಚಾಯಿತಿ ಚೇಂಜ್ ಮಾಡೋ ಜೊತೆ ಜೊತೆಗೆ ಇದಕ್ಕೆ ತೊಂದರೆ ಮಾಡಿದವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಲೇಬೇಕು. ಅಷ್ಟು ತನಕ ನಾವು ಬಿಡುವುದಿಲ್ಲ.